ಅನೀಶ್ ಪೂಜಾರಿ ವೇಣೂರು ನಿರ್ದೇಶನದ Daskath ಸಿನಿಮಾವು ತುಳುನಾಡಿನ ಸಂಸ್ಕೃತಿ, ಸಂಪ್ರದಾಯ, ಜಾತಿ ಪದ್ಧತಿ ಮತ್ತು ಅಲ್ಲಿನ ಜನರ ಬದುಕಿನ ವಾಸ್ತವತೆಯನ್ನು ತೆರೆದಿಡುವ ಕಥೆಯನ್ನು ಹೊಂದಿದೆ. ಕಥೆಯು ಕೆಪ್ಪುಳಪಾಲ್ಕೆ ಎಂಬ ಹಳ್ಳಿಯಲ್ಲಿ ನಡೆಯುತ್ತದೆ. ಗುಣಪಾಲ ಎಂಬ ದುಷ್ಟ ಅಧಿಕಾರಿಯೊಬ್ಬ ಹಳ್ಳಿಗರನ್ನು ಹಿಂಸಿಸುತ್ತಿರುತ್ತಾನೆ. ಸರ್ಕಾರಿ ಅಧಿಕಾರಿಯಾಗಿದ್ದರೂ ಆತನು ಅಸ್ಪೃಶ್ಯತೆಯನ್ನು ಆಚರಿಸುತ್ತಾನೆ ಮತ್ತು ತನ್ನ ದ್ವಿಚಕ್ರ ವಾಹನದ ಸೀಟಿನ ಕವರ್ ಮೇಲೆ ನಾಯಿಯೊಂದು ಬೊಗಳಿದ್ದಕ್ಕೆ ಮತ್ತು ಕೋಳಿಯೊಂದು ಹಿಕ್ಕೆ ಹಾಕಿದ್ದಕ್ಕೆ ಅವುಗಳನ್ನು ಕೊಲ್ಲುತ್ತಾನೆ. ಶೇಖರ್ ಮತ್ತು ಅವನ ಸ್ನೇಹಿತರು ಗುಣಪಾಲನ ಅನ್ಯಾಯಗಳನ್ನು ವಿರೋಧಿಸುತ್ತಾರೆ ಮತ್ತು ಅವನಿಗೆ ತಕ್ಕ ಪಾಠ ಕಲಿಸಲು ನಿರ್ಧರಿಸುತ್ತಾರೆ. ಈ ನಡುವೆ ಶೇಖರ್ನ ಸ್ನೇಹಿತನಾದ ಬಾಡು ಗುಣಪಾಲನ ಮಗಳಾದ ಬಾಗಿಯನ್ನು ಪ್ರೀತಿಸುತ್ತಾನೆ. ಶೇಖರ್ ಮತ್ತು ಅವನ ಸ್ನೇಹಿತರು ಗುಣಪಾಲನಿಗೆ ಪಾಠ ಕಲಿಸುತ್ತಾರೆ. ಬಾಗಿ ಮತ್ತು ಬಾಡುವಿನ ಪ್ರೇಮಕಥೆ ಏನಾಗುತ್ತದೆ ಎಂಬುದು ಚಿತ್ರದ ಮುಖ್ಯ ಭಾಗವಾಗಿದೆ. ಚಿತ್ರವು ತುಳುನಾಡಿನ ಸೊಗಡನ್ನು ಮತ್ತು ಅಲ್ಲಿನ ಸಾಮಾಜಿಕ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ತೋರಿಸುತ್ತದೆ. ಯುವಶೆಟ್ಟಿ ಅವರು ಖಳನಾಯಕನ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸಿದ್ದಾರೆ. ದೀಕ್ಷಿತ್ ಕೆ ಅಂಡಿಂಜೆ ಅವರು ಕೋಪಗೊಂಡ ಯುವಕನ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸಿದ್ದಾರೆ. ಮೋಹನ್ ಶೆಣಿ ಅವರು ಪ್ರಾಮಾಣಿಕ ಸ್ನೇಹಿತ ಮತ್ತು ಜವಾಬ್ದಾರಿಯುತ ಸಹೋದರನ ಪಾತ್ರದಲ್ಲಿ ಉತ್ತಮ ಬೆಂಬಲ ನೀಡಿದ್ದಾರೆ. ಸಮರ್ಥನ್ ಎಸ್ ರಾವ್ ಅವರ ಸಂಗೀತವು ಇಂಪಾಗಿದೆ ಮತ್ತು ಹಿನ್ನೆಲೆ ಸಂಗೀತವು ಕಥೆಗೆ ಪೂರಕವಾಗಿದೆ. ಸಂತೋಷ್ ಆಚಾರ್ಯ ಅವರ ಛಾಯಾಗ್ರಹಣವು ಉತ್ತಮವಾಗಿದೆ. ಚಿತ್ರದ ಕ್ಲೈಮ್ಯಾಕ್ಸ್ ಮತ್ತು ಹುಲಿ ವೇಷದ ಹಾಡಿನ ಸಂಗೀತವು ವಿಶೇಷವಾಗಿ ಗಮನಾರ್ಹವಾಗಿದೆ. Daskath ಉತ್ತಮ ಕಥೆ, ನಟನೆ ಮತ್ತು ಸಂಗೀತವನ್ನು ಹೊಂದಿದೆ. ತುಳುನಾಡಿನ ಸಂಸ್ಕೃತಿಯನ್ನು ತಿಳಿದುಕೊಳ್ಳಲು ಮತ್ತು ಸಾಮಾಜಿಕ ಸಂದೇಶವನ್ನು ಹೊಂದಿರುವ ಚಿತ್ರವನ್ನು ನೋಡಲು ಬಯಸುವವರಿಗೆ ಈ ಸಿನಿಮಾವು ಉತ್ತಮ ಆಯ್ಕೆಯಾಗಿದೆ.